ಬೆಂಗಳೂರಿನ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಹೆಗ್ಗನಹಳ್ಳಿಯ ನಿಸರ್ಗ ವಿದ್ಯಾಸಂಸ್ಥೆ ವತಿಯಿಂದ ಸಂಸ್ಥಾಪಕ ಅಧ್ಯಕ್ಷರಾದ ಎಚ್.ಎನ್. ಗಂಗಾಧರ್ ನೇತೃತ್ವದಲ್ಲಿ ಖಾಸಗಿ ಶಾಲಾ ಆಡಳಿತ ಮಂಡಳಿ ಒಕ್ಕೂಟ ಹಾಗೂ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಬೆಂಗಳೂರು ಉತ್ತರ ವಲಯದ ಸಹಯೋಗದೊಂದಿಗೆ ಹೊನಲು ಬೆಳಕಿನ ಶಿಕ್ಷಕರ ಕಬಡ್ಡಿ ಕ್ರೀಡಾಕೂಟ ಗುರುಶ್ರೇಷ್ಠ ಕಬಡ್ಡಿ ಕಪ್ ಪಂದ್ಯಾವಳಿಗಳನ್ನು ನಡೆಸಲಾಯಿತು. ನಿಸರ್ಗ ವಿದ್ಯಾಸಂಸ್ಥೆಯ ಕ್ರೀಡಾಂಗಣದಲ್ಲಿ ನಡೆದ ಕಬಡ್ಡಿ ಪಂದ್ಯಾವಳಿಗಳನ್ನು ಜನಪ್ರಿಯ ಶಾಸಕರು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಶ್ರೀಯುತ ಎಸ್ ಮುನಿರಾಜುರವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ರಾಷ್ಟ್ರೀಯ ಮಟ್ಟದ ಕ್ರೀಡಾಪಟು ಅರ್ಜುನ ಪ್ರಶಸ್ತಿ ವಿಜೇತ ಹೊನ್ನಪ್ಪ, ಗಣಿ ಮತ್ತು ಪರಿಸರ ಇಲಾಖೆ ಉಪನಿರ್ದೇಶಕರಾದ ಶ್ರೀಯುತ ಕೆಜಿ ಆಂಜನಪ್ಪ, ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶ್ರೀ ಚೌಡಪ್ಪ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಎಚ್.ಕೆ. ತಾರಾನಾಥ್, ಕೇಂದ್ರ ಸಂಪನ್ಮೂಲ ಸಮನ್ವಯ ಅಧಿಕಾರಿಗಳಾದ ಶ್ರೀಯುತ ಮಂಜುನಾಥ್ ಕೆ, ತಾಲೂಕು ದೈಹಿಕ ಶಿಕ್ಷಣಾಧಿಕಾರಿಗಳಾದ ಶ್ರೀಯುತ ಸಿಬಿ ಅಶೋಕ್, ಮುನಿಸ್ವಾಮಿ, ಸತ್ಯನಾರಾಯಣಗೌಡ ಮತ್ತಿತರರು ಭಾಗವಹಿಸಿದ್ದರು. ವಿಶೇಷವಾಗಿ ಕಬಡ್ಡಿ ಕ್ರೀಡಾ ಪಂದ್ಯಾವಳಿಗಳಲ್ಲಿ ಹೆಗ್ಗನಹಳ್ಳಿ ಡೈನಾಮಿಕ್ ವಾರಿಯರ್ಸ್ ತಂಡ, ಸಾಯಿ ಸ್ಟ್ರೈಕರ್ಸ್ ತಂಡ, ಸಾಯಿ ಕಬಡ್ಡಿ ವಾರಿಯರ್ಸ್ ತಂಡ, ಲಗ್ಗೆರೆ ಸೂಪರ್ ಜಾಯಿಂಟ್ಸ್ ತಂಡಗಳು ಪಂದ್ಯಾವಳಿಗಳಲ್ಲಿ ಭಾಗವಹಿಸಿದ್ದವು. ಅಂತಿಮವಾಗಿ ಪಂದ್ಯಾವಳಿಗಳಲ್ಲಿ ವಿಜೇತರಾದ ತಂಡಗಳಿಗೆ ವಿನ್ನರ್ ಕಪ್ ಹಾಗೂ ಬಹುಮಾನಗಳನ್ನು ವಿತರಿಸಲಾಯಿತು.
ಸಂಜೆಯಂದು ಖಾಸಗಿ ಶಾಲಾ ಆಡಳಿತ ಮಂಡಳಿಯ ಒಕ್ಕೂಟದ ವತಿಯಿಂದ ಹಾಗೂ ಕರ್ನಾಟಕ ರಾಜ್ಯ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ವತಿಯಿಂದ ಏನು ಗುರುಶ್ರೇಷ್ಠ ಕಬಡ್ಡಿ ಕಪ್ ಟೂರ್ನಿ ನಡೀತಾ ಇದೆ. ಇದು ತುಂಬ ಕಡಿಮೆ ಅವಧಿಯಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಅನ್ಕೊಂಡಿರಲ್ಲ. ಆದರೂ ಈ ಕಾರ್ಯಕ್ರಮನ ಮಾಡೋದಕ್ಕೆ ನಮ್ಮ ಉತ್ತೇಜನ ಕೊಟ್ಟಂಥವ್ರು ನಮ್ಮ ಆಂಜನಪ್ಪ ಸರ್ ಅವರು. ಅವರು ಪದೇ ಪದೇ ನಮ್ಗೆ ಹೇಳ್ತಾ ಇದ್ರು, ನೀವೇನು ಸಂಘಟನೆ ಮಾಡಬೇಕು, ನೀವೆಲ್ಲ ಶಿಕ್ಷಕರೆಲ್ಲ ಒಂದಾಗಬೇಕು, ಖಾಸಗಿ ಶಾಲೆಯ ಮುಖ್ಯಸ್ಥರು ಕೂಡ ನೀವೆಲ್ಲ ಅಣ್ಣ ತಮ್ಮಂದಿರ ಥರ ಇರಬೇಕು, ಹಾಗಾಗಿ ಒಂದು ಸಂಘಟನೆ ಮಾಡಿ, ಒಂದು ಒಕ್ಕೂಟ ಮಾಡಿ ಅಂತ ಏನು ಹೇಳಿದ್ರು. ಇವತ್ತು ಅವರ ಒಂದು ಡೈರೆಕ್ಷನ್ ಮೇಲೆ, ಅವರ ನಿರ್ದೇಶನದ ಮೇಲೆ ಇವತ್ತು ಈ ಕ್ರೀಡೆ ನಡೀತಾ ಇದೆ. ಈ ಒಂದು ವೇದಿಕೆ ಮೇಲೆ ಅವರು ಕೂಡ ಇದ್ದಾರೆ. ನಮ್ಮ ಅರ್ಜುನ್ ಪ್ರಶಸ್ತಿ ವಿಜೇತರಾದಂತಹ ನಮ್ಮ ಹೊನ್ನಪ್ಪ ಸರ್ ಇದ್ದಾರೆ, ಹಾಗೂ ನನ್ನ ಆತ್ಮೀಯರು ಅನಿಲ್ ಅವರು, ಮತ್ತೆ ಚೌಡಯ್ಯವರು, ಮತ್ತೆ ಎಲ್ಲ ನನ್ನ ಆತ್ಮೀಯ ಖಾಸಗಿ ಶಾಲೆಯ ಎಲ್ಲ ಅಧ್ಯಕ್ಷರು ಮತ್ತೆ ಕಾರ್ಯದರ್ಶಿಗಳು, ಹೆಚ್ಚಿನದಾಗಿ ನನ್ನ ದೈಹಿಕ ಶಿಕ್ಷಕ ಬಂಧುಗಳು, ಹಾಗೆ ಎಲ್ಲ ಕ್ರೀಡಾ ಪ್ರೇಮಿಗಳು ಕೂತಿದ್ದೀರಿ, ನಿಮ್ಗೆಲ್ಲರಿಗೂ ಬಹಳ ಧನ್ಯವಾದಗಳು. ಏನು ಅಂದ್ರೆ ಈ ಕ್ರೀಡೆ ಇಲ್ಲದ ಜೀವನ ಕೀಟದಿಂದ ಹಣ್ಣಿನಂತೆ ಅಂತ ನಾನು ಯಾವಾಗೂ ನಮ್ಮ ಮಕ್ಳಿಗೆ ಹೇಳ್ತಾ ಇರ್ತೀನಿ. ಹಾಗಾಗಿ ನೀವು ಕ್ರೀಡೆನಲ್ಲಿ ಇರಬೇಕು. ಅದರಲ್ಲೂ ಕಬಡ್ಡಿ ನಮ್ಮ ದೇಶೀಯ ಕ್ರೀಡೆ, ಕಬಡ್ಡಿನ ಬೆಳೆಸ್ಬೇಕು, ಉಳಿಸ್ಬೇಕು. ಮುಂದಕ್ಕೂ ಕೂಡ ನಮ್ಮ ಮಕ್ಕಳು ಮೊಮ್ಮಕ್ಕಳು ಕಬಡ್ಡಿ ಆಡುವಂಥದ್ರಲ್ಲಿ ಮಾಡಬೇಕು ಅಂದ್ರೆ ಈ ತರ ಕ್ರೀಡೆಗಳು ನಡಿಬೇಕು. ಇದಕ್ಕೆಲ್ಲ ಉತ್ತೇಜನ ಕೊಟ್ಟಂಥವ್ರು ನಮ್ಮೆಲ್ಲ ಖಾಸಗಿ ಶಾಲೆಯ ಕಾರ್ಯದರ್ಶಿಗಳು, ಅದರಲ್ಲೂ ನಮ್ಮ ಹರ್ಷವರ್ಧನ್, ಅರ್ಕೇಶ್ ಅವರು, ನಮ್ಮ ದೇಸಾಯಿ ಅವರು, ಇದಕ್ಕೆಲ್ಲ ಕಾರಣಕರ್ತರಾಗಿ ನಮ್ಮ CRP Kumar sir ತುಂಬಾ ಜನ ಇದಕ್ಕೆ ಸಪೋರ್ಟ್ ಮಾಡಿದ್ದಾರೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ. ಹಾಗಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ನಾವು ಈ ಒಂದು ಸಂಘಟನೆ ಕಟ್ಟೋದು ಬಹಳ ಈಸಿ, ನಡ್ಸ್ಕೊಂಡು ಹೋಗೋದು ತುಂಬಾ ಕಷ್ಟ. ಯಾಕೆಂದ್ರೆ ಈ ಒಂದು ಸಂಘಟನೆ ಯಾವುದೋ ಒಂದು ಹುಮ್ಮಸ್ಸಲ್ಲಿ ಬರ್ತಾರೆ, ಅದೇ ತರ ಹಿಂದಕ್ಕೆ ಹೋಗ್ತಾರೆ. ಆದ್ರೆ ನಾವು ನಿಜವಾಗ್ಲೂ ಹೇಳ್ಬೇಕಾದ್ರೂ ಪ್ರಾಮಾಣಿಕವಾಗಿ ಈ ಒಂದು ಶಿಕ್ಷಕರಿಗೆ ಏನಾದ್ರೂ ಒಂದು ಸಹಾಯ ಮಾಡಬೇಕು, ಅವ್ರ ನೆರವಿಗೆ ನಿಲ್ಬೇಕು. ಖಾಸಗಿ ಶಾಲೆಯ ಕಾರ್ಯದರ್ಶಿಗಳು ಮತ್ತೆ ಶಿಕ್ಷಕ ಬಂಧುಗಳು ಒಂದಾಗಿರ್ಬೇಕು ಅಂತ ನಾವು ಪ್ರಯತ್ನ ಮಾಡಿದ್ದೀವಿ. ಶಾಶ್ವತವಾಗಿ ಇದ್ದಿದ್ದೇ ಇರುತ್ತೆ. ಇದು ಕಬಡ್ಡಿ ಆಗುತ್ತೆ, ವಾಲಿಬಾಲ್ ಆಗುತ್ತೆ, ಮತ್ತೆ ಎಲ್ಲ ಕ್ರಿಕೆಟ್ ಆಗುತ್ತೆ. ಇದು ಜಿಲ್ಲಾ ಮಟ್ಟದಲ್ಲ, ರಾಜ್ಯ ಮಟ್ಟದಲ್ಲಿ ಇನ್ ಕೆಲವೇ ದಿನಗಳಲ್ಲಿ ಮಾಡೋಣ. ನಿಮ್ಮೆಲ್ಲರ ಸಹಕಾರ ಇರಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಿರ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ವಾಮಿ ವಿವೇಕಾನಂದರು ಭಾಷಣ ಆದ ನಂತರ ಅಮೆರಿಕದ ಪತ್ರಿಕೆಗಳು ಬರೀತವೆ, ಇಂದು ಭಾರತದ ಸೂರ್ಯ ಅಮೆರಿಕದಲ್ಲಿ ಪ್ರಕಾಶ ಆಗ್ತಾ ಇದೆ ಅಂತ. ಇವತ್ತು ನಮ್ಮ ಕಬಡ್ಡಿಯ ಪ್ರಕಾಶಮಾನ ಇವತ್ತು ಯಜ್ಞಳ್ಳಿಯ ನಿಸರ್ಗ ವಿದ್ಯಾಸಂಸ್ಥೆಯಲ್ಲಿ ಆಗ್ತಾ ಇದೆ. ಇಲ್ಲಿಯವರೆಗೂ ಮಕ್ಕಳ ಕಲರವ ನೋಡ್ತಾ ಇದ್ದ, ಕಬಡ್ಡಿ ನೋಡ್ತಾ ಇದ್ದು. ಇಂದು ಶಿಕ್ಷಕರು ನಮ್ಮ ಮುಂದೆ ಕಬಡ್ಡಿ ಆಡಲು ನಿಂತಿದ್ದಾರೆ. ಎಲ್ಲರ ಮನಸ್ಸನ್ನ ಸೂರೆಗೊಳ್ಳುವಂತಹ ಸಂದರ್ಭ ಸನ್ನಿವೇಶಗಳು ಮತ್ತು ಆ ಕ್ಷಣಗಳು ನಮ್ಮ ಮುಂದಿವೆ. ಕಬಡ್ಡಿಗೆ ಒಂದು ಅರ್ಥ ಬಂದಿದೆ. ಸೈನ್ಯದಲ್ಲಿ ಸೈನ್ಯಾಧಿಕಾರಿ ಮುಂದೆ ಇರ್ತಾನೆ, ಸೈನ್ಯವನ್ನು ನಡೆಸೋನು. ಅವನು ಆದೇಶಗಳನ್ನ ಸೈನಿಕರು ಕೇಳ್ತಾರೆ. ಇವತ್ತಿನ ಈ ಒಂದು ಸಂದರ್ಭ ಸನ್ನಿವೇಶ ನಮ್ಮ ಎಲ್ಲಾ ಶಿಕ್ಷಕ ಬಂಧುಗಳು ಸೈನ್ಯಾಧಿಕಾರಿಗಳಾಗಿದ್ದಾರೆ. ಮಕ್ಕಳು ನಿಜಕ್ಕೂ ಮುಂದಿನ ದಿನಗಳಲ್ಲಿ ಕಬಡ್ಡಿಯನ್ನ ಈ ಒಂದು ನೆಲದಲ್ಲಿ ಇನ್ನ ಅಚ್ಚಳಿಯದಂತೆ ನೆಲೆಯೂರುವಂತೆ ಮಾಡ್ತಾರೆ. ಅದಕ್ಕೆ ನಮ್ಮ ಶಿಕ್ಷಕ ಬಂಧುಗಳು ಇವತ್ತು ಸಾಕ್ಷೀಭೂತರಾಗಿದ್ದಾರೆ.
ಈ ವೇದಿಕೆ ಮೇಲೆ ನನ್ನ
ನಮಸ್ಕಾರ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಒಂದು ಕ್ರೀಡಾಕೂಟದ ಮತ್ತು ಈ ವಿದ್ಯಾಸಂಸ್ಥೆಯ ಮತ್ತು ಈ ವಲಯದ ಎಲ್ಲ ಪದಾಧಿಕಾರಿ, ನಾನು ಬಹಳಷ್ಟು ಕಬಡ್ಡಿ ಪಂದ್ಯಾವಳಿಗಳನ್ನ ನೋಡಿದ್ದೇನೆ, ಆಡಿದ್ದೇನೆ, ಹೋಗಿದ್ದೇನೆ. ಆದ್ರೆ ಇವತ್ತು ನಮ್ಮ ಫಿಸಿಕಲ್ ಎಜುಕೇಶನ್ ಟೀಚರ್ಸು ಒಂದು ಒಕ್ಕೂಟವಾಗಿ ನಿಂತು ಒಂದು ಕಬಡ್ಡಿಯನ್ನ ಆಡಬೇಕು ಅಂತ ಹೇಳಿ ಲೀಗನ್ನ ಮಾಡ್ತಾ ಇದ್ದೀರಾ. ಅದಕ್ಕೆ ಸಹಕಾರ ಕೊಟ್ಟಂತ ನಿಸರ್ಗ PU ಕಾಲೇಜ್ನ ನಮ್ಮ ಗಂಗಾಧರ್ ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಯಾಕೆಂತಂದ್ರೆ ಗುರು ಇರಬೇಕು, ಗುರಿ ಇರಬೇಕು, ಸಾಧಿಸತಕ್ಕಂಥ ಛಲ ನಮ್ಮಲ್ಲಿ ಇರಬೇಕು. ಬರೀ ಗುರಿ ಗುರು ಹೇಳಿದ್ರೆ ಸಾಲದು, ಆ ಸಾಧಿಸತಕ್ಕಂಥ ಛಲ ನಮ್ಮಲ್ಲಿ ಇರಬೇಕು. ಅದೇ ರೀತಿ ಗುರುಗಳ ತರ ನಿಂತಿದ್ದಾರೆ ನಮ್ಮ ಆಂಜನಪ್ಪನವರು ಮತ್ತೆ ಗಂಗಾಧರ್ ಅವರು. ಈ ರೀತಿ ಒಂದು ಪ್ರೋತ್ಸಾಹ ಮಾಡಬೇಕು ಅಂತೇಳಿ ಇದೇ ವಲಯನ ಒಂದನೇ ವಲಯ ಅಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ. ಕಲೇಶಪ್ಪ ಅವ್ರು ಮೊನ್ನೆ ಫೋನ್ ಮಾಡಿದ್ರು ಸಡನ್ ಆಗಿ. ನನಗೆ ಇದ್ರ ಬಗ್ಗೆ ಈ ಟೂರ್ನಮೆಂಟ್ ನಡೆಯೋದು ಗೊತ್ತಿಲ್ಲ, ಎಲ್ಲೂ ಯೂಟ್ಯೂಬಲ್ಲೂ ನೋಡಲಿಲ್ಲ, ಮತ್ತೆ ಸೋಷಿಯಲ್ ಮೀಡಿಯಾಲ್ಲೂ ಪ್ರಚಾರ ಕಾಣಲಿಲ್ಲ. ನಾನು ಹೇಳಿದೆ, ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಸರ್, ಖಂಡಿತವಾಗ್ಲೂ ಬರ್ತೀನಿ ಅಂತ. ಇವತ್ತು PT ಮಾಸ್ಟರ್ಗಳು ಎಷ್ಟು ಮುಖ್ಯ ಅಂತ ಹೇಳಿದ್ರೆ, ಇವತ್ತೇನಾದರೂ ಒಬ್ಬ PT master ನನಗೆ ಉದಯೋನ್ಮುಖ ಕ್ರೀಡಾಪಟು ಅಂತೇಳಿ ಸರ್ಟಿಫಿಕೇಟ್ ಕೊಟ್ಟಿಲ್ಲ ಅಂದಿದ್ರೆ ನಾನು ಈ ವೇದಿಕೆ ಮೇಲೂ ಇರ್ತಾ ಇರಲಿಲ್ಲ, ರಾಷ್ಟ್ರಪತಿ ಭವನಕ್ಕೂ ಹೋಗ್ತಾ ಇರಲಿಲ್ಲ. PE teacher, PE master ಎಲ್ಲರೂ ಒಂದೇ ನನಗೆ. ಯಾಕೆಂತಂದ್ರೆ ನಾನು 8ನೇ ಕ್ಲಾಸ್ನಲ್ಲಿ 8ನೇ ತರಗತಿಯಲ್ಲಿ ನಾನೊಂದು ಫೈನಲ್ ಪಂದ್ಯಾವಳಿಗಳನ್ನ ಆಡ್ತಾ ಇದ್ದೆ. ಮಲ್ಲೇಶ್ವರಂ ಸರ್ಕಾರಿ ಶಾಲೆಯಲ್ಲಿದ್ದೆ ನಾನು. ಎದುರುಗಡೆ ಇದ್ದಂಥ KV ಮೇಲೆ ಫೈನಲ್ ಮ್ಯಾಚ್. ಆ ಮ್ಯಾಚಲ್ಲಿ ಭಾಳ ಚೆನ್ನಾಗಿ ಆಡಿದೆ. ಆದರೆ ಮ್ಯಾಚ್ ಸೋತ್ವಿ ನಾವು. ಸೋತ್ರು ಸಹ ನನ್ನ ಆಟವನ್ನ ನೋಡಿ ನನ್ನ PT master ಏನು ಮಾಡಿದ್ರು, ಉದಯೋನ್ಮುಖ ಕ್ರೀಡಾಪಟು ಅಂತ ಹೇಳಿ ಬರ್ಕೊಟ್ರು. ಪ್ರೈಸ್ಗಳೆಲ್ಲ ಕೊಡುವಾಗ ನನ್ನ ಕರೆದು ಒಂದು ಉದಯೋನ್ಮುಖ ಕ್ರೀಡಾಪಟು ಅಂತ ಕೊಟ್ಟರು. ಒಂದು ಉದಯೋನ್ಮುಖ ಕ್ರೀಡಾಪಟು ಅಂತಂದ್ರೆ ನನ್ನ ಉತ್ತೇಜಿಸಿದಂಗೆ ಆಯ್ತು. ಅಂದ್ರೆ ಕಬಡ್ಡಿಲಿ ನಾನೇನೋ ಮಾಡ್ಬೋದು ಅಂತ. ಸೊ ಆ ಒಂದು ಸರ್ಟಿಫಿಕೇಟು ಒಬ್ಬ ಒಂದು ಏನು ಇಲ್ದಿರತಕ್ಕಂಥ ಒಂದು ಗೌರ್ಮೆಂಟ್ ಸ್ಕೂಲಲ್ಲಿ ಓದುವಂಥ ಯುವಕನನ್ನ ರಾಷ್ಟ್ರಪತಿ ಭವನ ಕರ್ಕೊಂಡೋಗಿ ಅರ್ಜುನ ಪ್ರಶಸ್ತಿಯನ್ನ ಕೊಡಿಸ್ತದೆ ಅಂತ ಹೇಳಿದ್ರೆ ಆ PE teacher ಮತ್ತೆ ಆ ಸರ್ಟಿಫಿಕೇಟ್ಗೆ ಇರುವಂಥ ತಾಕತ್ತೇನು ಅನ್ನೋದನ್ನ ನೀವು ತಿಳ್ಕೊಬೇಕು. ಸೊ ಆದ್ರಿಂದ ಇವತ್ತು ಆ ರೀತಿ ಇದ್ದಂಥ ಸ್ಪೋರ್ಟ್ಸ್ ಉತ್ತೇಜನ ಇವತ್ತು ಬಹಳಷ್ಟು ಕಮ್ಮಿ ಆಗ್ತಾ ಇದೆ. ಯಾಕೆಂತಂದ್ರೆ ಇವತ್ತು ಪಾಠಗಳು ಆ ರೀತಿ ಇದೆ ಮಕ್ಕಳಿಗೆ. ಇರಲಿ ಸಂತೋಷ, ಮಕ್ಕಳಿಗೆ ಪಾಠಗಳು ಬೇಕು, ಆಟಗಳು ಬೇಕು. ಆದ್ರೆ ಭಾರತ ಸರ್ಕಾರ ಇವತ್ತು ಏನ್ ಹೇಳುತ್ತೆ ಅಂದ್ರೆ 50% ಆಟ 50% ಪಾಠ ಅನ್ನತ್ತೆ. ಆದ್ರೆ ಅದನ್ನ ಯಾರೂ ಪಾಲನೆ ಮಾಡ್ತಾ ಇಲ್ಲ. ಆದ್ರೆ ಪೇರೆಂಟ್ಸ್ಗೂ ಅದ್ರ ಬಗ್ಗೆ ಚಿಂತೆ ಇಲ್ಲ. ಮಕ್ಕಳಿಗೆ ಏನಂದ್ರೆ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಷ್ಟೇ. PE teacher ಏನಾದ್ರು ಕರೀತಾರೆ, ಹೋಗ್ಕೂಡ್ದು, ಕ್ಲಾಸ್ಗೆ ಹೋಗ್ಬೇಕು, ಟ್ಯೂಷನ್ ತಗೊಬೇಕು, ಮನೆಗೆ ಬರಬೇಕು. ಸೊ PT teacher ಕೆಲಸ ಏನಾಗಿದೆ ಅಂದ್ರೆ ಇವತ್ತು ಮಕ್ಕಳಿಗೆ ಆಟ ಆಡ್ಸೋದಕ್ಕಿಂತ ಲೈನ್ ಮಾಡ್ಸೋದು, ಏ ಗೇಟಿಂದ ಆಚೆ ಹೋಗ್ಬಾರ್ದು, ಏ ಮೇಲೆ ಓಡಾಡ್ತಾ ಇದ್ಯಾ, ಇಷ್ಟೇ ಅವ್ರ ಕೆಲಸ. ಇದು ಅದಕ್ಕೆ ಸೀಮಿತವಾಗಿರ್ಬಾರ್ದು. ನಾನು ಮ್ಯಾನೇಜ್ಮೆಂಟ್ ಯಾರಿದ್ರು ನಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಂತೀನಿ, PT ಪೀರಿಯಡಲ್ಲಿ ಮಕ್ಕಳಿಗೆ ಕಬಡ್ಡಿನೇ ಆಡಿಸ್ಬೇಕು ಅಂತ ಏನಿಲ್ಲ. ವಾಲಿಬಾಲ್ ಆಡಿಸಿ, ಫುಟ್ಬಾಲ್ ಆಡಿಸಿ, ಹ್ಯಾಂಡ್ಬಾಲ್ ಆಡಿಸಿ, ಯಾವುದೋ ಒಂದು ಫಿಸಿಕಲ್ ಆಕ್ಟಿವಿಟೀಸನ್ನ ಮಾಡಿದ್ರೆ ಮಾತ್ರ ಮಕ್ಕಳು ವಿದ್ಯೆಯಲ್ಲಿ ಸಾಧನೆ ಮಾಡ್ತಾರೆ. ಬರೀ ವಿದ್ಯೆಯಲ್ಲಿ ಸಾಧನೆ ಮಾಡಿದ್ರೆ ಕ್ರೀಡಾಪಟು ಆಗಕ್ಕಾಗಲ್ಲ, ಬರೀ ಕ್ರೀಡೆ ಆಡಿದ್ರೆ ವಿದ್ಯೆಯಲ್ಲಿ ಸಾಧನೆ ಮಾಡೋಕ್ಕಾಗಲ್ಲ. ಕ್ರೀಡೆಯಲ್ಲಿ ಹೋದರೆ ಮಾತ್ರ ಎರಡರಲ್ಲೂ ಸಾಧನೆ ಮಾಡುವಂತ ಅವ್ರಿಗೆ ಶಕ್ತಿ ಬೆಳೆಯುತ್ತೆ. ಸೊ ಆದ್ರೆ ಈ ಒಂದು ಯುವಕರನ್ನ ನಾನು ನಿಮ್ಮಲ್ಲಿ ಬೇಡ್ಕೊಳೋದಿಷ್ಟೇ. ಇವತ್ತು ನಿನ್ನೆ ನೀವೆಲ್ಲ ಪ್ರಜಾವಾಣಿ ಯಾರ್ಯಾರು ನೋಡಿಲ್ಲ, ದಯವಿಟ್ಟು ನಿನ್ನೆ ಒಂದು ಪ್ರಜಾವಾಣಿಯನ್ನ ಓದಿ. ಪ್ರಜಾವಾಣಿಯಲ್ಲಿ ಅರ್ಧ ಶೀಟ್ ಇದೆ, ಅದು ಉದ್ದೀಪನ ಮದ್ದಿನ ಬಗ್ಗೆ. ಇವತ್ತು ಏನಾಗಿದೆ ಅಂತ ಹೇಳಿದ್ರೆ, ಆ ಉದ್ದೀಪನ ಮದ್ದು ಎಲ್ಲೋ ಯಾವುದೋ ದೇಶದಲ್ಲಿ ಸದ್ದು ಮಾಡ್ತಿರೋದು ಇವತ್ತು ನಮ್ಮ ರಾಜ್ಯಕ್ಕೂ ಕಾಲಿಟ್ಟಿದೆ, ಅದರಲ್ಲಿ ನಮ್ಮ ಕಬಡ್ಡಿಯಲ್ಲೂ ಕಾಲಿಟ್ಟಿದೆ. ಸೊ ಇದು ಬಹಳ ನೋವಿನ ಸಂಗತಿ. ಇವತ್ತು ಯಾವುದೇ ಕಬಡ್ಡಿ ಪ್ಲೇಯರು ಉದ್ದೀಪನ ಮದ್ದು ತಗೊಂಡು ಆಡ್ತಾ ಇದ್ದಾನೆ ಅಂತ ಹೇಳಿದ್ರೆ ಅದು ನಿಜವಾಗ್ಲೂ ಬಹಳ ಕೆಟ್ಟ ಪರಿಣಾಮ ಅಂತ ಹೇಳೋದಕ್ಕೆ ನಾನು ಇಷ್ಟ ಬೀಳ್ತೇನೆ. ಆದ್ರೆ ನೀವುಗಳು PT masters ಇದ್ರ ಬಗ್ಗೆ ಅವೇರ್ನೆಸ್ ಅನ್ನ ತರಬೇಕು. ಮೊದಲೇ ನೀವು ಮಕ್ಕಳನ್ನ, ಕ್ರೀಡೆಯಲ್ಲಿ ಬರುವಂತ ಮಕ್ಕಳನ್ನ ಇದ್ರ ಬಗ್ಗೆ ಯಾವ ರೀತಿ ಜಾಗೃತಿಗೊಳ್ಬೇಕು ಅಂತ ಹೇಳ್ಬೇಕು. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ನೀವು ಓದಿದ್ರೆ ಗೊತ್ತಾಗುತ್ತೆ, ಆರ್ಟಿಕಲ್ ಓದಿ ನಾಳೆ ನಿನ್ನೆದು. ಸೊ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಸುಮಾರು ಮ್ಯಾಚ್ಗಳು ಈ ರೀತಿ ಆಕ್ಷನ್ ಕರೆಯೋದು, ಮ್ಯಾಚ್ ಗೆಲ್ಲೇಬೇಕು, ಮತ್ತೆ ರಾತ್ರಿ ಆಡಿಸುವಂಥ ಮ್ಯಾಚ್ಗಳು, ಅವರಿಗೆ ಶಕ್ತಿ ಇಲ್ಲ, ನಿದ್ದೆ ಇಲ್ಲ ಅವರಿಗೆ. ಸೊ ಏನೋ ಮಾಡಬೇಕು, ಗೆಲ್ಲಬೇಕು. ಸೊ ಗೆಲ್ಲೋದು ಬಹಳಷ್ಟು ಮುಖ್ಯ ಅಲ್ಲ, ಕ್ರೀಡೆಯಲ್ಲಿ ಗೆಲ್ಲೋದು ಬಹಳ ಮುಖ್ಯ ಅಲ್ಲ, ಕ್ರೀಡೆಯಲ್ಲಿ ಭಾಗವಹಿಸೋದೇ ಬಹಳ ಮುಖ್ಯ, ನಿಮಗೆಲ್ಲ ಗೊತ್ತಿರುವಂಥದ್ದು. ಆದರೆ ಮಕ್ಕಳಲ್ಲಿ ಅವೇರ್ನೆಸ್ ಇಲ್ಲ, ಹೋಗ್ಬಿಟ್ಟಿದೆ. ಈಗ ನಾನು ಗ್ರೌಂಡ್ಗೆ ಹೋದ್ರೆ ನಾನು ಗೆದ್ಕೊಂಡೇ ಬರಬೇಕು. ಸೊ ಈ ಕೆಟ್ಟ ಪರಿಣಾಮ ಏನ್ ಮಾಡ್ತಾ ಇದೆ ಅಂತ ಮಕ್ಕಳನ್ನ ಈ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೆ. ಸೊ ಅದರಿಂದ ತಾವುಗಳು ಏನಂದ್ರೆ ಎಜುಕೇಟ್ ಮಾಡ್ಬೇಕು ಅವ್ರನ್ನೆಲ್ಲ. ಸೊ ಯಾವುದೇ ಕಾರಣಕ್ಕೂ ಮಾದಕಗಳಿಗೆ ಬಲಿಯಾಗ್ದಂಗೆ ನೋಡ್ಕೊಬೇಕು. ಸೊ ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಪ್ರಾಪರ್ ಫಿಟ್ನೆಸ್ ಇಲ್ಲ. ಇವತ್ತು ನೀವು ಅಷ್ಟೇ ಕ್ಲಾಸ್ಗಳಲ್ಲಿ ಇವತ್ತು ನೀವು ಬೆಳಗ್ಗೆ ಹೊತ್ತು ಏನ್ ಮಾಡ್ತೀರೋ ನನಗೆ ಗೊತ್ತಿಲ್ಲ, ಆದ್ರೆ ನೀವಿಲ್ಲಿ ಶಾಲೆಗಳಿಗೆ ಕಾಲೇಜಿಗೆ ಬಂದಾಗ ಬೆಳಗಿಂದ ಟ್ರ್ಯಾಕ್ ಶೂಟಲ್ಲೇ ಇರ್ತೀರಾ.
ಅಧಿಕಾರಿಗಳು, ದೈಹಿಕ ಶಿಕ್ಷಣ ಇಲಾಖೆಯ ಕಾರ್ಯನಿರತ ಅಧಿಕಾರಿಗಳಿಗೆ ಸೂಪರ್ ಜೈಂಟ್ಸ್, ಸೂಪರ್ ಜೈಂಟ್ಸ್ ತಂಡ ಅನಿಲ್, ಎಲ್ಲಿದೆ ಅನಿಲ್?